मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ,
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಕಿರಣ್ ಕುಮಾರ್, SION kannada sir.
ಹಾ ಹಾ ಹೇಳಿ.
ಮಾತಾಡ್ಬೋದಾ ಸರ್? ಫ್ರೀ ಇದ್ದೀರಾ ಸರ್?
ಹಾ ಹೇಳಿ.
ಈ ಇತ್ತೀಚೆಗೆ ಚಿಂಕಾರ ಫಾರೆಸ್ಟ್ ಅಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರ ಬಗ್ಗೆ ಮಾಧ್ಯಮ ವರದಿ ಮಾಡಿತ್ತು, ತಾವು ನೋಡಿದ್ರಿ ಸರ್?
ಇಲ್ಲಪ್ಪ, ನಾನು ನೋಡಿಲ್ಲ.
ಹಾ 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 ಅಲ್ಲಿ ಪರ್ಮಿಷನ್ ಕೊಡ್ತಾ ಇದ್ದಾರೆ ಸರ್. ಅಲ್ಲಿ ಮುಖ್ಯಮಂತ್ರಿಗಳೇ ಮೌಖಿಕ ಆದೇಶ ಕೊಟ್ಟು ಅಧಿಕಾರಿಗಳು ಮಾಡಿ ಅಂತ ಹೇಳ್ತಾರಂತೆ.
ಹಾ,
ಮತ್ತೆ ಅಲ್ಲಿ ಫಾರೆಸ್ಟ್ ಮಿನಿಸ್ಟರ್ಗೆ ಆ ಸಭೆಗೆ ಬಂದಿಲ್ಲ, ಅವರು ಮಾಹಿತಿನೂ ಇಲ್ಲ ಅಂತ ಅವ್ರಿಗೆ.
ಹೌದಾ?
ಗಣಿಗಾರಿಕೆ ಚಿಂಕಾರ ಅದು ರಿಸರ್ವ್ಡ್ ಫಾರೆಸ್ಟ್, ಅಲ್ಲಿ ಎಂಡೇಜರ್ಡ್ ಸ್ಪೀಸೀಸ್, ಕನ್ಸರ್ವೇಟಿವ್ ಸ್ಪೀಸೀಸ್ ಬಗ್ಗೆ ಬಹಳ ರಿಸರ್ವ್ ಮಾಡಿರೋ ಫಾರೆಸ್ಟ್ ಅದು.
ಅದು ಕಾನೂನಲ್ಲೇ it's prohibited, forest act ಅಲ್ಲಿ ಮೈನಿಂಗ್ ಮಾಡಬಾರ್ದು ಅಂತ ಇದೆ.
ಅಲ್ಲಿ ಹಾ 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 ತುಮಕೂರು ಡಿಸ್ಟಿಕ್ ಸರ್.
ಹೌದು, ಅಲ್ಲ, ಕಾನೂನಲ್ಲಿ ಮೈನಿಂಗ್ ಮಾಡಕ್ ಆಗದೆ ಇದ್ರೆ ಮತ್ತೆ ಇವರು ಓವರಲ್ ಆಗಿ ಪರ್ಮಿಷನ್ ಕೊಟ್ಟು ಅವ್ರ ಕೈಯಲ್ಲಿ ಮಾಡಿಸೋದ್ರಿಂದ ಅರ್ಥ ಏನಂತಾರೆ?
ಹಾ ಅಲ್ವಾ ಸರ್? ಹಾ ಓಕೆ.
ಹೌದಾ? ಅದು ಕೂಡ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಫಾರೆಸ್ಟ್ ಅನ್ನೇ ಡಿಸ್ಟ್ರಾಯ್ ಮಾಡಿದ್ರೆ ಮತ್ತೆ ಮಳೆಯ ಅಭಾವ ಬರಕ್ ಶುರು ಆಗ್ತದೆ, ನೀರಿನ ಅಭಾವ ಆಗ್ತದೆ.
ಹ್ಮ್
ಒಂದು ಸ್ವಲ್ಪ ಹಣ ಮಾಡಕ್ಕಾಗಿ ಇದಕ್ಕೆ ಭೂಮಿನೇ ಈ ರೀತಿ ಮಾಡಿದ್ರೆ ಮತ್ತೆ ಮುಂದೆ ಭವಿಷ್ಯ ಏನು ಅಂತ.
ಹ್ಮ್ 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 ಮತ್ತೆ
ದೊಡ್ಡ ಹುದ್ದೆಯಲ್ಲಿದ್ದವರು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರ್ಬೇಕು.
ಹಾ ಹಾ ಹಾ
ಬರೀ ಹಣ ಮಾಡೋದು ಮಾತ್ರ ಅಲ್ಲ, ಪ್ರಕೃತಿಯನ್ನು ರಕ್ಷಿಸುವಂತ ಜವಾಬ್ದಾರಿ ಕೂಡ ಅವರಲ್ಲಿದೆ.
ಹ್ಮ್ ಮತ್ತೆ ಸಂಡೂರಲ್ಲೂ ಕೂಡ ಹಾಗೆ ಮಾಡಕ್ಕೆ ಹೋಗ್ತಾ ಇದಾರೆ ಅಂತ ಮಾಹಿತಿ ಇದೆ ಸರ್.
ಅದನ್ನು ಹೌದು. ಹಿಂದೆ ನನ್ನ ವರದಿ ಬಂದ ತಕ್ಷಣ ಸುಪ್ರೀಂ ಕೋರ್ಟ್ನವರು ಮೈನಿಂಗ್ ಅನ್ನು ನಿಲ್ಲಿಸಿದ್ರು ಕರ್ನಾಟಕದಲ್ಲಿ.
ಹೌದು. ಹೌದು ಸರ್.
ಇವಾಗ ಸ್ವಲ್ಪ ಸ್ವಲ್ಪ ಓಪನ್ ಮಾಡಕ್ ಶುರು ಮಾಡಿದ್ದಾರೆ. ಆ ನಡುವೆ ಇದು ಕೂಡ ಆಗ್ತಾ ಇದೆ.
ಹಾ ಹ್ಮ್ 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 ಆಮೇಲೆ ಆಗುಂಬೆ ಘಾಟಲ್ಲಿ ಸುರಂಗ ತೋಡ್ತಾರಂತೆ ಸರ್.
ಸ್ವಲ್ಪ
ಹಾ ಹ್ಮ್
ಹೌದು ಹೌದು ಹೌದು, ಅದು ಏನಾಗ್ಬಹುದು ಮತ್ತೆ ದೇವರಿಗೆ ಗೊತ್ತು.
ಅಲ್ವಾ? ನೀವು ಇಡೀ ಪಶ್ಚಿಮ ಘಟ್ಟನೇ ಅಲ್ಲಿ ಮುಗಿಸೋ ಪ್ಲಾನ್ ಕಾಣುತ್ತೆ.
ಹೌದು, ಅಷ್ಟು ಮಾತ್ರ ಅಲ್ಲ, ಭೂಕಂಪ ಕೂಡ ಆಗ್ಬಹುದು.
ಆಗ್ಬೋದು. ಹೌದು ಸರ್. ಇಡೀ ಆ ಪಶ್ಚಿಮ ಘಟ್ಟ ಇದೆ, ಇದನ್ನೇ ಕುಸಿತ ಅಪಾಯ ಕೂಡ ಇರ್ಬೋದು ಸರ್.
ಹೌದು ಹೌದು ಹೌದು.
ಹಾ ಅಂತ ಈಗ ನಿಮ್ಮಂತವ್ರು ಸರ್, ಸರ್ಕಾರಕ್ಕೆ ಈಗ ನೀವು ಮಾತಾಡ್ತೀರಾ ಅನ್ನೋ ಭಯ ಇಲ್ವಾ? ಯಾಕೆ ಹಿಂಗೆ?
ಇಲ್ಲ ಇಲ್ಲ, ನಾನು ಮಾತಾಡಿ ಏನ್ ಪ್ರಯೋಜನ? ನನ್ಗೇನು ಅಧಿಕಾರ ಇಲ್ಲಲ್ಲ.
ಹ್ಮ್ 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 ಹ್ಮ್
ಅದನ್ನ ನಿಲ್ಲಿಸುವಂತ ಅಧಿಕಾರ ಇದ್ರೆ ಅದು ಬೇರೆ ವಿಚಾರ.
ಹ್ಮ್
ಆ ಅಧಿಕಾರ ಎಲ್ಲ ಅವ್ರ ಕೈಯಲ್ಲಿದೆ. ಇಲ್ಲದ್ರೆ ಕೋರ್ಟಿಗೆ ಹೋಗ್ಬೇಕಾಗ್ತದೆ, ಅದಕ್ಕೆ ಜಿಯಾಲಜಿಸ್ಟ್ ಇದ್ದು ರಿಪೋರ್ಟ್ ಎಲ್ಲ ತಗೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಆ ಪ್ರಯತ್ನ ಯಾರಾದ್ರೂ ಮಾಡ್ಬೇಕಾಗ್ತದೆ. ನಾನು ನಿವೃತ್ತ ಲೋಕಾಯುಕ್ತನಾಗಿದ್ದ ನಾನು ಮಾಡೋಕೆ ಸ್ವಲ್ಪ ಮುಜುಗರ ಆಗ್ತದೆ.
ಹ್ಮ್ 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 ಹ್ಮ್. ಅದೀಗ ಕೆಲವರೀಗ ಹೋರಾಟಗಾರರು ಶುರು ಮಾಡಿದ್ದಾರೆ, ಯಲ್ಲಪ್ಪ ರೆಡ್ಡಿ ಅವರು ಕೂಡ ಮಾತಾಡದೆ ಅವರು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಹೌದಾ?
ಹೌದು ಹೌದು ಸರ್. ಹಾ ಹಾ
ಹಂಗಿದ್ರೆ ನಾನು ಅವ್ರಿಗೆ ಸಪೋರ್ಟ್ ಕೊಡ್ತೇನೆ ನಾನು.
ಹಾ ಹೌದು ಸರ್. ಹಾ ಹಾ ಹ್ಮ್.
ಹೌದು.
ಇದ್ರ ಜೊತೆಗೆ ಅಲ್ಲಿ ಗಣಿಗಾರಿಕೆ ಒಂದಾದ್ರೆ ಮೈಸೂರಿನ ಲಂಗ್ ಸ್ಪೇಸ್, ಸಾರಿ ಬೆಂಗಳೂರಿನ ಲಂಗ್ ಸ್ಪೇಸ್, ಗ್ರೀನ್ ಸ್ಪೇಸ್ ಅಂದ್ರೆ ಕಬ್ಬನ್ ಪಾರ್ಕ್. ಕಬ್ಬನ್ ಪಾರ್ಕ್ ಅಲ್ಲಿ ನಿರಂತರವಾಗಿ ಅದನ್ನ 300 ಎಕರೆ ಇದ್ದದನ್ನ ಈಗ 199 ಎಕರೆಗೆ ಇಳಿಸಿದ್ರೆ
ಹೌದು ಹೌದು ಹೌದು.
ಎಲ್ಲಾ ಕಟ್ಟಡಗಳ ಕಡೆ ಕೊಡ್ತಾ ಕೊಡ್ತಾ ಕೊಡ್ತಾ.
ಸರ್ಕಾರವೇ ಕಟ್ಟಡಗಳು ಕಟ್ತಾ ಇದೆ ಅಲ್ಲ ಅಲ್ಲಿ.
ಹಾ ಹೌದು ಸರ್, ಹೌದು. ಹಾ ಅದರಲ್ಲಿ ಬಹಳ ಪ್ರಮುಖವಾಗಿ ಈ ಒಂದು ಮ್ಯಾಪ್ ಅಂತೇಳಿ ಈ ಪೊದ್ದಾರ್ ಅನ್ನೋರು ಅಲ್ಲಿ ಯಾವುದೇ ಸರ್ಕಾರ ಬಂದ್ರು ಆ ಸರ್ಕಾರದ ಜೊತೆ ಹೋಗಿ ಒಂದು ಒಪ್ಪಂದ ಮಾಡ್ಕೊಂಡ್ಬಿಟ್ಟು ಆ ವೆಂಕಟಪ್ಪ ಆರ್ಟ್ ಗ್ಯಾಲರಿನ ನುಂಗೋದಕ್ಕೊಂದು ಪ್ರಯತ್ನ ಪಟ್ರು. ಈಗ ಆ ವೆಂಕಟಪ್ಪ ಆರ್ಟ್ ಗ್ಯಾಲರಿ ಪಕ್ಕ 5 ಎಕರೆ ಜಾಗವನ್ನ ಅವರಿಗೆ ಕೊಡ್ಬೇಕು ಅಂತ ಹೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇ ಒಂದು ಸಭೆ ಮಾಡಿಸಿದಾರಂತೆ.
ಹೌದು. ಹಾ ಹಾ.
ಮತ್ತೆ ಅದನ್ನು ಕೂಡ ಈಗ ನಾವು ಕೇಳ್ತಾ ಇದೀವಿ ಸರ್ಕಾರ ಏನು ಉತ್ತರ ಕೊಡ್ತಾ ಇಲ್ಲ, ಏನ್ ಮಾಡ್ತೀರಾ ಹೇಗ್ ಮಾಡ್ತೀರಾ ಅಂತ.
ಯಾರಿಗೂ ಕೂಡ ನಾಳಿನ ಬಗ್ಗೆ ಯೋಚನೆ ಇಲ್ಲ, ಇವತ್ತಿನ ಬಗ್ಗೆ ಮಾತ್ರ ಯೋಚನೆ.
ಹಾ ಹಾ ಹಾ
ಇದರಿಂದ ದೊಡ್ಡ ಅನಾಹುತ ಆಗ್ಬಹುದು.
ಹ್ಮ್ ಹ್ಮ್
ಇವಾಗ್ಲೇ ಮಳೆ ನೀರು ಕಮ್ಮಿ ಆಗ್ತಾ ಇದೆ, ಸೆಕೆ ಜಾಸ್ತಿ ಆಗ್ತಾ ಇದೆ. ಆ ನಡುವೆ ಕೂಡ ನನ್ನ ಜೀವನ ಕಾಲದಲ್ಲಿ ನಾನು ಸುಖವಾಗಿದ್ರೆ ಸಾಕಂತ ತಿಳ್ಕೊಂಡಂತ ವ್ಯಕ್ತಿಗಳು ಅಧಿಕಾರದಲ್ಲಿದ್ರೆ ಮುಂದೆ ಏನಾಗ್ಬೋದು?
ಹ್ಮ್ ಹ್ಮ್. ಅಲ್ಲ, ಈಗ ಸರ್ಕಾರ ಈಗ ಇಷ್ಟೆಲ್ಲಾ ಗೊತ್ತಿದ್ದ ಜನರಿಗೋಸ್ಕರ ಇರುವಂತ ಸರ್ಕಾರ ಆದ್ರೂ ಕೂಡ ಅವರು ಮಂತ್ರಿಗಳು ಕೇಳಿದ್ರೆ ನಿಮ್ಮನ್ ಕೇಳಿ ಮಾಡ್ಬೇಕೇನ್ರಿ ಅಂತ ದಾಸ್ತಿದ ಉತ್ತರ ಕೊಡ್ತಾರೆ. ಹಂಗಾರೆ ಯಾರನ್ ಕೇಳಿ ಮಾಡ್ತಾರೆ ಸರ್?
ಇಲ್ಲ, ನನ್ನನ್ನು ಅವರನ್ನೇ ಕೇಳ್ಬೇಕು, ಇನ್ನು ಅವರೇ ಅವರನ್ನು ಕೇಳ್ಕೊಂಡು ಹೋಗ್ಬೇಕು.
ಯಾರಿಗೋಸ್ಕರ ಮಾಡ್ತಾರೆ? ಹಾ ಹಾ ಹಾ
ಯಾರಾದ್ರೂ ಎಕ್ಸ್ಪರ್ಟ್ಸ್ ಅದರ ಬಗ್ಗೆ ಮಾಹಿತಿ ಇರುವವನ್ ಬಿಟ್ಟು ಇವರಿಗೆ ಏನ ಮಾಹಿತಿ ಇದೆ ಇವರಿಗೆ ಮೈನಿಂಗ್ ಬಗ್ಗೆ, ಭೂಮಿಯ ಬಗ್ಗೆ ಏನ್ ಮಾಹಿತಿ ಇದೆ ಇವರನ್ನೇ ಕೇಳ್ಕೊಂಡು ಹೋಗೋಕೆ?
ಅಲ್ವಾ? ಹಾ ಹ್ಮ್ ಹ್ಮ್ ಹ್ಮ್. ಇದು ಎಲ್ಲೋಗ್ ಮುಟ್ಟುತ್ತೆ ಸರ್ ಇದು? ಏನ್ ಸರ್ ಇದು ಎಲ್ಲೋಗ್ ಮುಟ್ಟುತ್ತೆ ಅಂತ ಏನು ವಿನಾಶ?
ಖಂಡಿತ ಖಂಡಿತ.
ಹಾ
ಇವಾಗ್ಲೇ ನೋಡಿ ಏನಾಗ್ತಾ ಇದೆ ಅಂತ.
ಹಾ
ಬೆಂಗಳೂರಲ್ಲೇ ಟೆಂಪರೇಚರ್ ಯಾವ ಮಟ್ಟಕ್ಕೆ ಹೋಗಿದೆ.
ಎಸ್, 38, 38, 42 ಅವರು ರೀಚ್ ಆಗುತ್ತೆ ಅಂತ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಸರ್. ಹಾ
ಹೌದು ಹೌದು. ಮತ್ತೆ ನೀರಿನ ಅಭಾವ ಇರ್ತದೆ.
ಹ್ಮ್ ಹ್ಮ್
ಮಳೆ ಬರ್ದಿದ್ರೆ ಮತ್ತೆ ಗ್ರೀನರಿ ಇರಲ್ಲ.
ಹ್ಮ್
ಇವತ್ತಿಗಾಗಿ ನಾಳೆ ಏನು ಇದ್ ಮಾಡ್ತೀರಾ, ಕಲಾಸ್ ಮಾಡ್ತೀರಾ?
ಹ್ಮ್ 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 ಹ್ಮ್.
ಸೊ ಕೊನೆಯದಾಗಿ ಸರ್, ನೀವು ಸರ್ಕಾರಕ್ಕೆ ನೀವು ಲೋಕಾಯುಕ್ತರಾಗಿದ್ದಂಥವ್ರು ಮತ್ತು ನ್ಯಾಯಾಧೀಶರಾಗಿದ್ದಂಥವ್ರು, ಏನು ಈ ಒಂದು ಕೊನೆಯ ಒಂದು ಮಾತು ಏನ್ ಹೇಳ್ತೀರಾ ಸರ್?
ಸ್ವಲ್ಪ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ಬರೀ ನಮ್ಮ ಜೀವನ ಮಾತ್ರ ಅಲ್ಲ, ನಮ್ಮ ಮಕ್ಕಳ ಜೀವನ, ಮೊಮ್ಮಕ್ಕಳ ಜೀವನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಸುಖಕ್ಕಾಗಿ ನಾಳೆ ದಿನವನ್ನ ಇದ್ ಮಾಡಬೇಡಿ, ಕೆಡಿಸಬೇಡಿ.
ಹ್ಮ್ ಹ್ಮ್ Thank you sir, thank you.
Okay. Hello.
ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.